ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್ ರವರ ನೇತೃತ್ವದಲ್ಲಿ ಇಒ ಜಯಪಾಲ್, ತಾಲೂಕು ಕಸಾಪ ಅಧ್ಯಕ್ಷ ಪದ್ಮನಾಭ್ ಹಾಗೂ ಇನ್ನೂ ಅನೇಕ ಕನ್ನಡ ಪರ ಸಂಘಟನೆಗಳ ಮುಖ್ಯಸ್ಥರು ಮತ್ತು ಮುಖಂಡರುಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ದಿನಾಂಕ 13.08.2024 ನೇ ಮಂಗಳವಾರದಂದು ಕನ್ನಡ ಜ್ಯೋತಿ ರಥವು ಮಾಗಡಿ ತಾಲ್ಲೂಕಿಗೆ ಆಗಮಿಸುತ್ತಿರುವುದರ ಹಿನ್ನೆಲೆ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು.
ಸಭೆಗೆ ಬರ್ತಾರೆ ಸರ್.
ಸಭೆಗೆ ಹೇಳಿದ್ದೀನಿ, ಮೋಸ್ಟ್ಲಿ ಬಂದರೆ ಅಟೆಂಡ್ ಆಗ್ತಾರೆ. ಇನ್ನೆಲ್ಲೂ ಫೋನ್ ಮಾಡ್ತೀನಿ.
ಅವರು ಇಲ್ಲೇ ನಮ್ಮಲ್ಲಿ ತಾಲೂಕು ಪಂಚಾಯಿತಿ ಏನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾಗಿದ್ದರು ಸತೀಶ್ ಅವರು.
ಒಟ್ಟು 3 ಕಲಾ ತಂಡಗಳು ಇಲಾಖೆ ಅಲ್ಲಿ ಸೆಂಟ್ರಲ್ ನಮ್ಮ ರಾಮನಗರ ಜಿಲ್ಲೆ.
ಸರ್, ಕಲಾ ತಂಡಗಳು ಕನ್ನಡ ಸಂಸ್ಕೃತಿ ಇಲಾಖೆಯವರು ಬರ್ತಾರೆ.
ಹೌದು,
ಮುಖ್ಯವಾಗಿ BO ಶಾಲಾ ಮಕ್ಕಳು ಏರಿಯಾದಲ್ಲಿ ನಮ್ಮ ತಾಲೂಕಿನಲ್ಲಿ ಸಾರ್ವಜನಿಕರು ಭಾಗವಹಿಸೋದು ಭಾಳ ಕಡಿಮೆನೇ ಇದೆ.
ಮಕ್ಕಳು ಶಾಲಾ ಮಕ್ಕಳು ಅದೇ ಅಲ್ಲ, ನಾವು ನೋಡಿದ್ದೀವಿ. ಅಂದರೆ ಒಂದು ಏನಂದರೆ ನಿಮ್ಮ ಕೆಂಪೇಗೌಡ ಜಯಂತಿಯಲ್ಲೇ ಅಷ್ಟು ಜನ ಆ್ಯಕ್ಟಿವ್ ಕಾಣಿಸ್ತಾರೆ.
ಹೇಳಿ ಸರ್. ಹೌದು ಸರ್, ಹೌದು.
ಹಾಂ,
ಸರ್, ಇದು ಒಂದೊಂದು ಜಾಗ
ಕಾಲೇಜಿನವರು ಮತ್ತು ಹೈಸ್ಕೂಲ್ ಮಕ್ಕಳು BO ಅವ್ರಿಗೆ ಇನ್ಚಾರ್ಜ್ ಕೊಡಲಿ, ಅವರೆಲ್ಲ ಇಲ್ಲಿರಲಿ.
ಇದು ನನ್ನ ಗಾಡಿ.
ನೀವು ಅಧಿಕಾರಿಗಳು, ನಾವು ಮುಖಂಡರುಗಳು ಹೋಗಿ ಅದು ಎಲ್ಲಿ ಎಂಟ್ರೆನ್ಸ್ ಬರುತ್ತೋ ಅಲ್ಲಿ ಅದನ್ನು welcome ಮಾಡಿ ಜೊತೆಯಲ್ಲಿ ಬರೋಣ.
ಏನೋ ಸ್ವಾಗತ ಮಾಡ್ಕೊಂಡು
ಈ ಮಕ್ಕಳೆಲ್ಲ ಅಲ್ಲಿ ಗುಡೇಮಾರನಹಳ್ಳಿ ಹ್ಯಾಂಡ್ಬೋಟು ಅಥವಾ ಮಕ್ಕಳೆಲ್ಲ
ಬೇಡ ಬೇಡ
ಬೇಡ, ಇಲ್ಲ, ಅಲ್ಲಿರೋ ಮಕ್ಕಳು ಮಾತ್ರ ಅಷ್ಟೇ.
ಇಲ್ಲಿ
ಅಲ್ಲಿ ಇಲ್ಲಿರೋ ಮಕ್ಕಳಿಗೆ ಇಲ್ಲಿ ಇದು ಮಾಡ್ಕೊಳ್ಳೋಣ.
ಇಲ್ಲಿ NE ಸರ್ಕಲ್ ಕಾಲೇಜ್ ವಿದ್ಯಾರ್ಥಿಗಳಾಗಿರ್ಬೋದು, ಪ್ರೌಢಶಾಲೆ ವಿದ್ಯಾರ್ಥಿಗಳಿರ್ಬೋದು,
ಸರ್, ಇಲ್ಲಿಗೆ ಬಂದ್ಬಿಟ್ರೆ ಸರಿ ಸರ್.
ಅಲ್ಲ ಸರಿ, ಈಗ ನಂದೊಂದು ಸಬ್ಮಿಷನ್ ಹೇಳ್ಬಿಡ್ತೀನಿ.
ಸಿದ್ಧಗಂಗಾ ಜೂನಿಯರ್ ಕಾಲೇಜು. ಹಾಂ.
ಈಗ ಫಸ್ಟು ಬಂದ ತಕ್ಷಣ ನಮ್ಮ SST ಮಹಿಳೆಯರಿಂದ ಒಂದು ಪೂರ್ಣ ಕುಂಭ ಆ ಥರ ಆ ಥರದೊಂದು ಮಹಿಳೆಯರನ್ನ ಸೇರಿಸಿ ಅಲ್ಲಿ ಭಾಗದಲ್ಲಿ ನಾವು ಸ್ವಾಗತ welcome ಮಾಡ್ಕೊಳ್ಳೋಣ. ಯಾರು ಮುಖಂಡರುಗಳು, ಅಧಿಕಾರಿಗಳೆಲ್ಲ ಅಲ್ಲಿ ಹೋಗಿ. ನೆಕ್ಸ್ಟ್ ಅಲ್ಲಿಂದ ಮೆರವಣಿಗೆ ಅವ್ರು ಈ ಕಡೆ ಬಂದು ನಮ್ಗೆ ರೂಟ್ ಮ್ಯಾಪ್ ಕೊಟ್ಟರೆ ಓಕೆ, ಬಟ್ ರೂಟ್ ಮ್ಯಾಪ್ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಹೆಡ್ ಕ್ವಾರ್ಟರ್ ಬರುತ್ತೆ. ಹೆಡ್ ಕ್ವಾರ್ಟರ್ ಬಂದ್ಮೇಲೆ ಇಲ್ಲಿದ ಮಕ್ಕಳು BO ಅವರು ಮತ್ತೆ ನಮ್ಮ ಮಕ್ಕಳು ಯಾರು ಬರ್ತಾರೆ ಅವ್ರು ಎತ್ಕೊಂಡು ನಾವು ಮೇನ್ ಪ್ರೊಸೆಷನ್ ಹೋಗ್ಬೇಕು. ಏನು ಮೇನ್ ದಾರಿಯಲ್ಲಿದೆ ಅಲ್ಲಿ ಸ್ವಲ್ಪ ಪ್ರೊಸೆಷನ್ ಮಾಡ್ಬೇಕಾಗುತ್ತೆ. ಅಲ್ಲಿ ತಮಗೆ ಗೊತ್ತಿರೋ ಹಂಗೆ ಏನಾದರೂ ಪೂಜೆ ಮಾಡಿಸುವಂಥದ್ದು, ಯಾರಾದರೂ ಇಲ್ಲಿ ಏನಾದರೂ ಅವ್ರ ಕಲಾ ತಂಡಗಳೇನೋ ಇತ್ತು ಅಂತಂದ್ರೆ ಅವ್ರನ್ನೇನೋ ಜಾಯಿನ್ ಮಾಡ್ಕೋತೀರಾ, ಅದನ್ನ ತಾವು ಮುಖಂಡರುಗಳು ಹೇಳ್ಬೇಕು. ಇಲ್ಲ ಅಲ್ಲಿಂದ ಅವ್ರ ಜೊತೆಗೆ ಬರ್ತಾರೆ ಕಲಾ ತಂಡಗಳು. ನಮ್ಮಲ್ಲಿ ಯಾರನ್ನ ವಿಶೇಷವಾಗಿ ಯಾರನ್ನ ಇರೋದಿದ್ರೆ ಮಾಡ್ಕೋಬೋದು.
ಸ್ವಯಂ ಪ್ರೇರಿತವಾಗಿ.
ಹೌದು, ಸ್ವಯಂ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 13/8/2024ರಂದು ಕನ್ನಡ ಜ್ಯೋತಿ ರಥಯಾತ್ರೆಯು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು, ಮೋಸ್ಟ್ಲಿ ಇದು ನೆಲಮಂಗಲ ಮುಗಿಸ್ಕೊಂಡು ಇದು ಬರುತ್ತೆ. ಈ ದಿನ ನಾವು ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಕನ್ನಡ ಸಂಘ ಪರ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಯ ಮುಖಂಡರನ್ನ ಒಂದು ಮುಂಜಾಗ್ರತಾ ಒಂದು ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಇದೇನೆಂದರೆ ನಮಗೆ ಸರ್ಕ್ಯುಲರ್ ಬಂದಿದೆ, ಇದರಲ್ಲಿ ಏನು ಮಾಡಬೇಕು, ಏನೇನು ಪಾಲನೆ ಮಾಡಬೇಕು ಅಂತ ಹೇಳಿದ್ದಾರೆ. ಮೊದಲಿಗೆ ಎಲ್ಲ ಇಲ್ಲಿ ಏನಿರ್ತಾರೆ ಜನ ಮುಖಂಡರು ಮತ್ತು ಕನ್ನಡ ಪರ ಸಂಘಟನೆಗಳು, ಶಾಲೆ ಮಕ್ಕಳು ಹಾಗೂ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲ ಹಾಜರಿದ್ದು ಅದನ್ನು ವಿಜೃಂಭಣೆಯಿಂದ ಬರಮಾಡಿಕೊಂಡು ಅದಕ್ಕೆ ಒಂದು ಗೌರವಯುತವಾಗಿ ಒಂದು ಅದನ್ನು ನಡೆಸಿ ಮತ್ತು ಹೆಸರಾಯಿತು ಕನ್ನಡ ಉಸಿರಾಗಲಿ ಕನ್ನಡ ಎಂಬ ಹೆಸರಿನಲ್ಲಿ ಈ ವರ್ಷ ಪೂರ್ತಿ ಅದು ನಮ್ಮ ಕರ್ನಾಟಕದ ಎಲ್ಲ ವಿವಿಧ ಜಿಲ್ಲೆಗಳಿಗೆ ಸಂಚರಿಸಲಿದೆ. ಅದರ ಪ್ರಯುಕ್ತ ಎಲ್ಲರೂ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ನಾನು ಕಳಕಳಿಯಾಗಿ ಕೇಳ್ಕೊತಿದ್ದೀನಿ.
ಯಾವತ್ತು ಬರ್ತಾ ಇದೆ ಸರ್ ರಥ?
13/8/24.
ಎಷ್ಟೊತ್ತಿಗೆ ಸರ್?
ಒಂದು 10:30, 10:30.
Starting point sir?
Mostly ನೆಲಮಂಗಲದಿಂದ ಅಂತ ಹೇಳಿದ್ದೀವಿ. ನೆಲಮಂಗಲದಿಂದ ಬರ್ಬೋದು ಅಂದರೆ ಗುಡೇಮಾರನಹಳ್ಳಿ
ಹಾಂ ಸರ್.
ಅದು ಮುಗಿಸ್ಕೊಂಡು ಬೆಂಗಳೂರು ರೂರಲ್ ಗ್ರಾಮಾಂತರದಿಂದ ರಾಮನಗರ ಜಿಲ್ಲೆಗೆ ಬರ್ತಾಯಿದೆ. ಗುಡೇಮಾರನಹಳ್ಳಿಗೆ ಸ್ಟಾರ್ಟಿಂಗ್ ಪಾಯಿಂಟ್ ಸೋಲೂರು ಹೋಬಳಿ, ಅಲ್ಲಿಂದಲೇ ನಾವು ಕರ್ಕೊಂಬರ್ತೀವಿ.
ವಿಶೇಷ ಸ್ವಾಗತಿಸೋಕ್ಕೆ ಏನನ್ನ ಪ್ಲ್ಯಾನ್ ಮಾಡ್ತಾಯಿದ್ದೀರಿ?
ಅದೇ ಮೂರು ಕಲಾ ತಂಡಗಳು, ಶಾಲಾ ಮಕ್ಕಳು ಅಂಥದ್ದೆಲ್ಲ ಏನಿದೆ ಅದು ಗೌರವಯುತವಾಗಿ ನಮ್ಗೇನು ಸರ್ಕ್ಯುಲರ್ ಇದೆ ಅದ್ರ ಪ್ರಕಾರ ನಾವು.
ಸರ್, ಟೌನ್ ವ್ಯಾಪ್ತಿಯಲ್ಲಿ ಹೇಗೆ ಮಾಡಿದ್ದೀರಾ ಸರ್? ಟೌನ್ ವ್ಯಾಪ್ತಿಯಲ್ಲಿ ಯಾವ ರೀತಿ ಮಾಡ್ಕೊಂಡಿದ್ದೀರಾ?
ಟೌನ್ ವ್ಯಾಪ್ತಿ ಅಂದರೆ ಅದೇ ನಮ್ಮ ಸಂಚಾರ ಏನು ಮೇನ್ ರೋಡ್ಸ್ ಇದೆ ಅದರಲ್ಲಿ ನಾವು ಸಂಚಾರ ಮಾಡಿ ಕಳಿಸ್ಕೊಡ್ತೀವಿ. ಒನ್ ಡೇ ಕೊಟ್ಟಿದ್ದಾರೆ ಒಂದೊಂದು ತಾಲೂಕಿಗೆ. ಒಟ್ಟು ನಾವು 13ಕ್ಕೆ ಬಂದರೆ ನಮ್ಮ ಜಿಲ್ಲೆಗೆ ಅಪ್ ಟು 17ರವರೆಗೂ ಇದೆ.
ಹಾಂ.
13 ನಮ್ಮ ಮಾಗಡಿ, 14 ರಾಮನಗರ, 15 ಹಾರೋಹಳ್ಳಿ, 16 ಕನಕಪುರ, 17ನೇ ತಾರೀಕು ಚನ್ನಪಟ್ಟಣ. ಇದು ಮತ್ತು ಮಂಡ್ಯಗೆ ಹೋಗ್ಬೋದು.
Thank you.
ಒಂದೊಂದು ಡೇ ಇರುತ್ತೆ. ಒಂದೊಂದು ಡೇಲಿ ಎಷ್ಟಾಗುತ್ತೋ ಅದನ್ನ ಅಭೂತಪೂರ್ವವಾಗಿ ಸ್ವಾಗತಿಸಿ ನಾವು ಏನಿದೆ ಅದು ಪ್ರೋಟೋಕಾಲ್ ಪ್ರಕಾರ ನಾವೆಲ್ಲ ಕಳಿಸ್ಕೊಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.